ಹೇಗೆ ಅನ್ನಿಸ್ತು ನಿಮಗೆ ಇವತ್ತು ನಿಮ್ಮ ಮಗನ ಸಿನಿಮಾ ನೋಡಿ?
ಅಪ್ಪಾಜಿ, ಮಗನ ಬಗ್ಗೆ ತಂದೆ ಹೇಳಿದರೆ ಅದು ಹೊಗಳಿಕೆ ಆಗುತ್ತೆ, ಆಡಂಬರ ಆಗುತ್ತೆ. ನನ್ನ ಮಗನ ಬಗ್ಗೆ ಚೆನ್ನಾಗಿದ್ದ ಜನ ಹೇಳೋದು ನನ್ನ ಕಿವಿಗೆ ಬಿದ್ದರೆ ನನ್ನ ಜೀವನ ಸಾರ್ಥಕ ಆಗುತ್ತೆ. ಚೆನ್ನಾಗಿ ಮಾಡಿದರೆ. ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಒಂದು ಸಿನಿಮಾ ಮಾಡಿಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಿ ಅದರಲ್ಲಿ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅದು ನನಗೆ ತುಂಬ ಖುಷಿ ಆಗುತ್ತೆ.
ದೊಡ್ಡ ಮನೆಯ ಮೂರನೇ ಕುಳಿಯರು, ಎಷ್ಟು ಖುಷಿ ಆಗ್ತಿದೆ ನಿಮಗೆ?
ಒಬ್ಬ ತಂದೆಗಿರೋ ಅಪ್ಪಾಜಿ ತನ್ನ ಮಗ ಬರ್ತಾನೆ ಅಂದರೆ ಖುಷಿ ಅಲ್ವಾ? ನಾನು ಬಂದಾಗ ನನ್ನ ತಮ್ಮ ಬಂದಾಗ ನಮ್ಮ ಅಪ್ಪಾಜಿ ತುಂಬ ಖುಷಿ ಪಟ್ಟಿದ್ರು. ಈಗ ಆ ಖುಷಿ ನಾನು ಪಡ್ತಾ ಇದ್ದೀನಿ.
Thank you.
ಅಪ್ಪಾಜಿ, ಮಗನ ಬಗ್ಗೆ ತಂದೆ ಹೇಳಿದರೆ ಅದು ಹೊಗಳಿಕೆ ಆಗುತ್ತೆ, ಆಡಂಬರ ಆಗುತ್ತೆ. ನನ್ನ ಮಗನ ಬಗ್ಗೆ ಚೆನ್ನಾಗಿದ್ದ ಜನ ಹೇಳೋದು ನನ್ನ ಕಿವಿಗೆ ಬಿದ್ದರೆ ನನ್ನ ಜೀವನ ಸಾರ್ಥಕ ಆಗುತ್ತೆ. ಚೆನ್ನಾಗಿ ಮಾಡಿದರೆ. ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಒಂದು ಸಿನಿಮಾ ಮಾಡಿಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಿ ಅದರಲ್ಲಿ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅದು ನನಗೆ ತುಂಬ ಖುಷಿ ಆಗುತ್ತೆ.
ದೊಡ್ಡ ಮನೆಯ ಮೂರನೇ ಕುಳಿಯರು, ಎಷ್ಟು ಖುಷಿ ಆಗ್ತಿದೆ ನಿಮಗೆ?
ಒಬ್ಬ ತಂದೆಗಿರೋ ಅಪ್ಪಾಜಿ ತನ್ನ ಮಗ ಬರ್ತಾನೆ ಅಂದರೆ ಖುಷಿ ಅಲ್ವಾ? ನಾನು ಬಂದಾಗ ನನ್ನ ತಮ್ಮ ಬಂದಾಗ ನಮ್ಮ ಅಪ್ಪಾಜಿ ತುಂಬ ಖುಷಿ ಪಟ್ಟಿದ್ರು. ಈಗ ಆ ಖುಷಿ ನಾನು ಪಡ್ತಾ ಇದ್ದೀನಿ.
Thank you.